ವೀಕ್ಷಕರೇ, ಕೃಷಿಕರಿಗೆ ಮತ್ತು ಕೃಷಿ ಆಸಕ್ತರಿಗೋಸ್ಕರವೇ ಇರುವ krushi 360 ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. gonne hulu ಇತ್ತೀಚಿನ ಕೆಲ ವರ್ಷಗಳಿಂದ ರೈತರ ನಿದ್ದೆಗೆಡಿಸಿದಂತಹ ಕೀಟ ಇದು. ಇದನ್ನ ಬೇರುಹುಳು, ಮೇ ಜೂನ್ ದುಂಬಿ ಅಂತ ಕೂಡ ಕರೆಯಲಾಗುತ್ತೆ. ಗೊಣ್ಣೆಹುಳುಗಳು ಭೂಮಿಯೊಳಗೆ ಸೇರಿಕೊಂಡು ಬೆಳೆಗಳ ಬೇರು ತಿಂದ್ರೆ ವಯಸ್ಕ ದುಂಬಿಗಳು ಮರಗಿಡಗಳ ಎಲೆಗಳನ್ನ ರಾತ್ರಿ ಹೊತ್ತು ತಿನ್ನುತ್ತವೆ. ಇವುಗಳ ತೀವ್ರ ಬಾಧೆಯಿಂದ 50%ಕ್ಕಿಂತ ಹೆಚ್ಚು ಹಾನಿ ಉಂಟಾಗೋದನ್ನ ನೋಡಬಹುದು. ಇದೊಂದು ಬಹುಭಕ್ಷಕ ಕೀಟ. ವಿವಿಧ ಬೆಳೆಗಳ ಮೇಲೆ ಕಾಣಿಸ್ಕೊಂಡು ಅಗಾಧ ನಷ್ಟವನ್ನುಂಟು ಮಾಡ್ತಿದೆ. ಹಾಗಾದ್ರೆ ಈ ಕೀಟವನ್ನ ನಿಯಂತ್ರಣ ಮಾಡೋದು ಹೇಗೆ? ತಜ್ಞರು ಈಗ ತಿಳಿಸುವ ಕ್ರಮಗಳನ್ನ ಅನುಸರಿಸಿದ್ರೆ ಖಂಡಿತವಾಗಿ ರೈತರು ತಮ್ಮ ಬೆಳೆಗಳನ್ನ ಬೇರು ಹುಳುಗಳ ಕಾಟದಿಂದ ತಪ್ಪಿಸಬಹುದು.
ಇವುಗಳ ವೈಶಿಷ್ಟ್ಯತೆ ಏನಪ್ಪಾ ಅಂದ್ರೆ, ಸಾಧಾರಣವಾಗಿ ಈ ಒಂದು ಕೀಟಗಳು ವರ್ಷಕ್ಕೆ ಒಂದೇ ಒಂದು ಸಂತತಿಯನ್ನ ಹೊಂದಿರುವಂಥದ್ದು. ಈ ದುಂಬಿಗಳಿಗೆ ಸಾಧಾರಣವಾಗಿ ನಾವು ಈ ಪ್ರೌಢ ಹಂತಗಳಿಗೆ ಮೇ ಜೂನ್ ದುಂಬಿಗಳು ಅಂತಾನೆ ಸಾಧಾರಣವಾಗಿ ಕರಿತೀವಿ. ಈ ಬೇರುಹುಳುಗಳು ಸಾಧಾರಣವಾಗಿ ನಮಗೆ ಮೊದಲ ಮಳೆ, ಬೇಸಿಗೆ ಮಳೆ ಬಿದ್ದಂತ ಸಂದರ್ಭದಲ್ಲಿ ಭೂಮಿಯಿಂದ ಹೊರಬರ್ತವೆ. ಭೂಮಿಯಿಂದ ಹೊರಬಂದು ಅದರಲ್ಲೂ ಪ್ರಮುಖವಾಗಿ ಈ ಓಲೋಟ್ರಕ್ಕೆ ಹೆಚ್ಚಾನೆಚ್ಚು ನಮ್ಮ ಬೇವಿನ ಗಿಡಕ್ಕೆ ಪ್ರೌಢ ಹಂತಗಳು ಬೇವಿನ ಎಲೆಗಳನ್ನ ತಿಂದ್ರೆ, ಕೆಲವೊಂದಷ್ಟು ಬಗೆಗಳು ನಮ್ಮ ಗುಲಾಬಿಗೆ ಬೆಳೆಗಾರರಿಗೆ ಬಹಳ ದೊಡ್ಡ ತೊಂದರೆಯನ್ನು ನೀಡ್ತವೆ. ಅದರ ನಂತರ ನಮ್ಮ ಹಿಪ್ಪನೇರಳೆ ಸೊಪ್ಪಿಗೂ ಕೂಡ ಬಹಳ ದೊಡ್ಡ ತೊಂದರೆಯನ್ನ ನೀಡ್ತವೆ. ಇದಲ್ಲದೇನೂ ಕೂಡ ಮಾವು, ಸೀಬೆ, ನೇರಳೆ ಅಥವಾ ನಮ್ಮ ಬೋರೆ ಅಥವಾ ಎಲಚಿ ಹಣ್ಣು ಇವುಗಳ ಮೇಲೆ ಕೂಡ ಇವು ಬದುಕೊಂಡು ಭೂಮಿಯಿಂದ ಬಂದ ತಕ್ಷಣ ಇವು ಮೊದಲು ಮಾಡುವಂಥದ್ದು ಏನಪ್ಪಾ ಅಂದ್ರೆ ಮಿಲನ ಕ್ರಿಯೆ. ಮಿಲನ ಕ್ರಿಯೆ ಮುಗಿದ ನಂತರ ರಾತ್ರಿ ವೇಳೆ ಅಷ್ಟೇ ಸುಮಾರು 10-11 ಗಂಟೆವರೆಗೆ ಇವು ತಿಂತವೆ. ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಮುಂಜಾನೆವರೆಗೂ ಸಹ ಇವು ತಿನ್ನುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಇದು ಕೇವಲ ಮಳೆ ಬಂದಂತ ಸಂದರ್ಭಗಳಲ್ಲಿ ಬರ್ತಾ ಇದೆ ಅಂತ ಅನ್ಕೊಂಡಿದ್ವಿ. ಆದ್ರೆ ಕಳೆದ 2-3 ವರ್ಷಗಳಿಂದ ನಮ್ಮ ಗಮನಕ್ಕೆ ಬರ್ತಾ ಇರೋದು ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಮಳೆ ಬರ್ದೇ ಇದ್ರೂ ಸಹ ನೀರಾವರಿ ಇದ್ದಂತ ಪ್ರದೇಶಗಳಲ್ಲಿ ಹದವಾದ ನೀರು, ಅದರಲ್ಲೂ ಪ್ರಮುಖವಾಗಿ ನಮ್ಮ ಸಿಂಚನ ನೀರಾವರಿ ಏನಿದೆ ಅಥವಾ ತುಂತುರು ನೀರಾವರಿ ಏನಿದೆ ಅಂತ ಸಂದರ್ಭಗಳಲ್ಲೂ ಸಹ ಇವು ಭೂಮಿಯಿಂದ ಮೇಲ್ಬರುವಂತದ್ದನ್ನ ನಾವು ಗಮನಿಸಿದ್ದೇವೆ. ಸಾಧಾರಣವಾಗಿ ಇವು ಮೊಟ್ಟೆ ಇಡೋದಕ್ಕೆ ಈ ಪ್ರೌಢ ಹಂತಗಳು ಎಲೆ ತಿಂದ ಮೇಲೆ, ಅದರಲ್ಲೂ ಹೆಣ್ಣು ಕೀಟ ಬಹಳ ಪ್ರಮುಖವಾಗಿ ಎಲ್ಲಿ ಸಾವಯವ ಪದಾರ್ಥಗಳು ಬಹಳ ಹೇರಳವಾಗಿ ಸಿಗುತ್ತೋ ಅಂತ ಒಂದು ಪ್ರದೇಶಗಳನ್ನ ಆಯ್ಕೆ ಮಾಡ್ಕೊಳ್ತವೆ. ಸಾಧಾರಣವಾಗಿ ಇವು ನಮ್ಮ ಬೆಳೆಗಳ ಇದರಲ್ಲಿ ಅಥವಾ ಕೆಲವೊಂದಷ್ಟು ಸಂದರ್ಭಗಳಲ್ಲಿ ನಮ್ಮ ಪ್ರದೇಶದಲ್ಲಿ ನಮ್ಮ ಹೊಲಗಳಲ್ಲಿ ನಾವು ಹಾಕೊಂಡಿರುವಂತ ಕಸ ಕಡ್ಡಿಗಳ ರಾಶಿಗಳಲ್ಲಿ ಇವು ಹೆಚ್ಚಾನೆಚ್ಚು ಅಥವಾ ಅದರ ಸಮೀಪದಲ್ಲಿ ಈ ಮೊಟ್ಟೆಗಳನ್ನ ಹೆಚ್ಚಾಗಿ ಇಡ್ತವೆ. ಇನ್ನೊಂದು ಕಡೆ ಏನಾಗ್ತದೆ, ಸಾವಯವ ಪದಾರ್ಥಗಳ ಕೊರತೆಯೂ ಸಹ ಈ ಹುಳುಗಳು ನಮ್ಮ ಬೇರುಗಳನ್ನ, ಜೀವಂತ ಬೇರುಗಳನ್ನ ತಿಂತಾ ಇರುವಂತಹ ಪ್ರಮೇಯ ಹೆಚ್ಚಾಗ್ತಾ ಇರುವಂತಹ ಲಕ್ಷಣಗಳು ನಮಗೆ ಗಮನಕ್ಕೆ ಬರ್ತಾ ಇದೆ. ಈ ಮೊದಲ ಹಂತದ ಮರಿಹುಳು ಸುಮಾರು 30 ದಿನಗಳ ಕಾಲ ಇದು ಸಾವಯವ ಪದಾರ್ಥವನ್ನು ಮಾತ್ರ, ಅಂದ್ರೆ ಸತ್ತಂತ ಸಾವಯವ ಪದಾರ್ಥ ಅಥವಾ ಸಸ್ಯ ಗಿಡಗಳು, ಕಸ ಇವುಗಳನ್ನ ತಿಂದು ಬದುಕ್ತದೆ. ನಂತರದ ಸುಮಾರು 3 ತಿಂಗಳ ಹಂತವನ್ನ ಇದು ಮೊದಲ ಎರಡನೇ ಹಂತ ಸುಮಾರು 30 ದಿನಗಳ ಇರ್ತದೆ. ಈ 30 ದಿನಗಳಲ್ಲಿ ಇದು ಸುಮಾರು ಜೀವಂತ ಬೇರುಗಳನ್ನ, ಎಳೆ ಬೇರುಗಳನ್ನ ಹುಡ್ಕೊಂಡು ಬರ್ತದೆ ಅಥವಾ ನಾರು ಬೇರುಗಳನ್ನ ಹುಡ್ಕೊಂಡು ಬರ್ತದೆ. ಈ ಒಂದು ಸಂದರ್ಭದಲ್ಲಿ ನಮಗೆ ಬಹುವಾರ್ಷಿಕ ಬೆಳೆಗಳಲ್ಲಿ ಇವುಗಳ ಚಟುವಟಿಕೆ ಗಮನಕ್ಕೆ ಬರುವುದಿಲ್ಲ. ಆದ್ರೆ ವಾರ್ಷಿಕ ಬೆಳೆಗಳು, ಧಾನ್ಯದ ಬೆಳೆಗಳು ಅಥವಾ ತರಕಾರಿ ಬೆಳೆಗಳಲ್ಲಿ ಬಹಳ ಸರಳವಾಗಿ ಇವುಗಳ ದಾಳಿಯನ್ನು ನಾವು ಗುರುತಿಸಬಹುದು. ಏಕೆ ಅಂತಂದ್ರೆ ಸಣ್ಣ ಬೇರುಗಳನ್ನ ತಿಂದ ತಕ್ಷಣ ನಮ್ಮ ಬೆಳೆ ಮೊದಲಿಗೆ ಹಳದಿ ಆಗ್ತದೆ. ತದನಂತರ ಕ್ರಮೇಣ ಒಂದು ವಾರ 10 ದಿನಗಳ ಅಂತರದಲ್ಲೇ ಅದು ಸಂಪೂರ್ಣವಾಗಿ ಒಣಗೋಗ್ತದೆ, ಬಾಡುತ್ತದೆ, ನಂತರ ಒಣಗೋಗ್ತದೆ ಅಥವಾ ಮುರಿದು ಬೀಳ್ತದೆ. ಈ ಒಂದು ಲಕ್ಷಣಗಳನ್ನು ನಾವು ಬಹಳ ಸರಳವಾಗಿ ಗುರುತಿಸ್ಕೋಬಹುದು. ಅದರ ನಂತರ ಇನ್ನೂ ಒಂದು ತಿಂಗಳ ನಂತರ ಇದು ಮೂರನೇ ಹಂತಕ್ಕೆ ಹೋಗ್ತದೆ. ಮೂರನೇ ಹಂತ ಬಹಳ ಬಕಾಸುರ ಹಂತ. ಈ ಹಂತದಲ್ಲಿ ಅದು ಈವನ್ ಎಳೆ ಬೇರುಗಳನ್ನಲ್ಲದೆ ಬಲಿತ ಬೇರುಗಳನ್ನು ಸಹ ತಿನ್ನೋದ್ರಿಂದ ಬಹುವಾರ್ಷಿಕ ಬೆಳೆಗಳಿಗೆ ಇಲ್ಲಿ ಬಹಳ ದೊಡ್ಡ ಪ್ರಮಾಣದ ತೊಂದರೆ ಆಗ್ತದೆ. ಬಹು ಎಳೆ ನಮ್ಮ ವಾರ್ಷಿಕ ಬೆಳೆಗಳಲ್ಲಂತೂ ಇದು ಸಂಪೂರ್ಣ ನಷ್ಟವನ್ನ ಕಂಪ್ಲೀಟ್ ನಮಗೆ ಸಂಪೂರ್ಣ ನಷ್ಟ, 100% ನಷ್ಟ ಈ ಒಂದು ಹಂತದಲ್ಲಿ ಉಂಟಾಗ್ತದೆ ಮೂರನೇ ಹಂತದಲ್ಲಿ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಬಯಲು ಸೀಮೆಯಲ್ಲಿ ಗೇರು ಬೆಳೆ ಬಹಳ ವ್ಯಾಪಕವಾಗಿ ಹೆಚ್ಚಾಗ್ತಾ ಇದೆ. ಗೇರು ಬೆಳೆ ಹೆಚ್ಚಾಗ್ತಾ ಇರುವಂತದ್ದು ನಮ್ಮ ಮೇ ಜೂನ್ ದುಂಬಿಗಳು ಅಥವಾ ಗೊಣ್ಣೆ ಹುಳುವಿನ ದುಂಬಿಗಳು ಬರುವಂತ ಕಾಲಕ್ಕೆ ಸರಿಯಾಗಿ ಹೂವು ಅಥವಾ ಕಾಯಿ, ಎಳೆ ಬೀಜ ಅಥವಾ ಕಾಯಿ ಹಂತದಲ್ಲಿ ಇರ್ತವೆ. ಈ ಒಂದು ಕಾರಣದಿಂದ ಕಳೆದ ಒಂದು 19-20ರಲ್ಲಿ ನಾವು ಒಂದು ತಗೊಂಡಂತ ಒಂದು ಸಣ್ಣ ಅಧ್ಯಯನದಲ್ಲಿ ಗುರುತು ಕಂಡು ಬಂದಿರೋದು ಅಂತಂದ್ರೆ 60% ಬೀಜದ ತೂಕ ಕಡಿಮೆ ಆಗಿರುವಂತದ್ದನ್ನ ನಾವು ಗಮನಿಸಿದ್ವಿ. ಎಸ್ಪೆಷಲಿ ಚಿತ್ರದುರ್ಗ ಮತ್ತೆ ತುಮಕೂರು ಜಿಲ್ಲೆಗಳಲ್ಲಿ ತಗೊಂಡಂತ ಕೆಲವೊಂದಷ್ಟು ಸಣ್ಣ ಅಧ್ಯಯನಗಳಿಂದ ನಮಗೆ ಗೊತ್ತಾಗಿರುವಂತಂದ್ರೆ ಈ ಬೀಜದ ಗಾತ್ರ, ಗೇರು ಬೀಜದ ಗಾತ್ರ, ತೂಕ 60% ಕಡಿಮೆ ಆಗಿದೆ. ಇನ್ನು ಈ ಬೇರು ಹುಳುಗಳು ನಮ್ಮ ಅಡಿಕೆಗೆ ಬಹಳಷ್ಟು ಹಿಂದಿನಿಂದಲೂ ಬಹಳ ದೊಡ್ಡ ನಂಬರ್ 1 ಎನಿಮಿ ಅಥವಾ ಪೀಡೆ ಆಗಿದೆ. ಗಿಡದ ಬೆಳವಣಿಗೆ ಎಸ್ಪೆಷಲಿ ಅಡಿಕೆನಲ್ಲಿ ಏನಾಗ್ತದೆ ಅಂತಂದ್ರೆ ಈ ಗಿಣ್ಣುಗಳ ಅಂತರ ಕಡಿಮೆ ಆಗ್ತದೆ ಮತ್ತೆ ತುದಿ ಸಣ್ಣದಾಗ್ತಾ ಹೋಗ್ತದೆ. ಅದಕ್ಕೆ ಪೆನ್ಸಿಲ್ ಡಿಸೀಸ್ ಅಂತಾನೂ ಕೂಡ ಅಲ್ಲಿಯ ಸ್ಥಳೀಯರು ಕರೀತಾರೆ ಅದನ್ನ. 3-4 ವರ್ಷಗಳವರೆಗೆ ನಾವು ಯಾವುದೇ ನಿಯಂತ್ರಣ ಕ್ರಮಗಳನ್ನ ಆರಂಭಿಸದೆ ಹೋದ್ರೆ 3-4 ವರ್ಷಗಳ ನಂತರ ಮರ ಸಂಪೂರ್ಣವಾಗಿ ಕೆಳಕ್ಕೆ ಬಿದ್ದು ಹೋಗ್ತದೆ.
ಇನ್ನು ಇದರ ನಿರ್ವಹಣೆಗೆ ಬರೋದು ಹೇಗೆ ಅಂತಂದ್ರೆ, ಇದು ಬಹಳ ಅತ್ಯಂತ ಸುಸಂದರ್ಭ. ಏಕೆಂತಂದ್ರೆ ಇದು ಎಲೆಯ ಹಂತದಲ್ಲಿದ್ದಾಗ ಮೊದಲನೇ ಹಂತ ಅಥವಾ ಅತಿ ಗರಿಷ್ಠ ಅಂದ್ರೆ ಎರಡನೇ ಹಂತದ ಮರಿಹುಳು ಇದ್ದಾಗ ಇದರ ನಿರ್ವಹಣೆ ಮಾಡೋದು ಬಹಳ ಸರಳ. ಇದು ಮೂರನೇ ಹಂತಕ್ಕೆ ಹೋದ್ರೆ ಇದರ ನಿರ್ವಹಣೆ ಬಹಳ ಕಷ್ಟ. ಪ್ರಮುಖವಾಗಿ ಅವರು ಶಿಫಾರಸು ಮಾಡಿದಂತ ಅಂದನ ಕ್ರಮ ಏನು ಅಂತಂದ್ರೆ, ಈ ಬೆಳಕಿನ ಬಲೆಗಳನ್ನು ಇಟ್ಟು ಈ ದುಂಬಿಗಳನ್ನು ಆಕರ್ಷಿಸುವುದು. ಇದಂತೂ ನಮ್ಮ ಹೋಲೋಟ್ರೇಕಿಯ ಬಗೆಗಳಿಗೆ ಮತ್ತು ಅಪಗೋನಿಯಾ ಮತ್ತೆ ಅನಮೋಲ ಅನ್ನೋ ಬಗೆಗಳಿಗೆ ಬಹಳ ಹೇಳಿ ಮಾಡಿಸಿದಂತ ಒಂದು ಕ್ರಮ. ಇಲ್ಲಾಂದ್ರೆ ಕೆಲವು ಸಲ ನಮಗೆ ದೀಪದ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರೆ ಒಂದು ಬೆಂಕಿಯನ್ನ ಹಾಕುವಂಥದ್ದು ಸಂಜೆಯ ವೇಳೆ ಸಾಯಂಕಾಲ 6:30ಯಿಂದ ಮ್ಯಾಕ್ಸಿಮಮ್ ಒಂದು 9 ಗಂಟೆವರೆಗೆ ನಮ್ಮ ತೋಟಗಳಲ್ಲಿ ಅಥವಾ ಹೊಲಗಳಲ್ಲಿ ಬೆಂಕಿಯನ್ನ ಹಾಕಿದ್ರೆ ನೇರವಾಗಿ ದುಂಬಿಗಳು ಆ ಬೆಂಕಿಗೆ ಬಂದು ಆಹುತಿಯಾಗಿ ನಾಶ ಹೊಂದುತ್ತವೆ. ಇದು ಬಹಳಷ್ಟು ಸಂದರ್ಭಗಳಲ್ಲಿ ಈ ಎಲ್ಲಾ ಕ್ರಮಗಳನ್ನ ನಮ್ಗೆ ಅನುಸರಿಸಕ್ಕೆ ಆಗ್ಲಿಲ್ಲ, ಅವಕಾಶ ಸಿಕ್ಲಿಲ್ಲ, ಅಥವಾ ಈಗಾಗಲೇ ಕಾಲ ಮಿಂಚೋಗಿದೆ. ಯಾಕೆಂದ್ರೆ ನಾವು ಈಗಾಗಲೇ ಜೂನ್ ಬಂದ್ಬಿಟ್ಟಿದ್ದೇವೆ. ಹಾಗಾಗಿ ಈಗ ಅತ್ಯಂತ ಸಮಂಜಸವಾದ ಕ್ರಮ ಏನಪ್ಪಾ ಅಂತಂದ್ರೆ, ಇವುಗಳ ನಿರ್ವಹಣೆ ಮಾಡಲಿಕ್ಕೆ ನಮ್ಮಲ್ಲಿ ಎರಡು ಅತ್ಯಂತ ಪರಿಣಾಮಕಾರಿಯಾದಂತಹ ಅಸ್ತ್ರಗಳಿದ್ದಾವೆ. ಒಂದು, ಈ ಹುಳುಗಳಿಗೆ ರೋಗ ತರಿಸುವಂತ ಒಂದು ಮೆಟ್ರೈಸಿಯಂ ಅನಿಸೋಪ್ಲಿಯೆ ಅನ್ನುವಂಥ ಶಿಲೀಂಧ್ರ. ಈ ಶಿಲೀಂಧ್ರವನ್ನ ಮಣ್ಣಿಗೆ ಸೇರಿಸುವಂಥದ್ದು. ಮಣ್ಣಿಗೆ ಸೇರಿಸೋದಕ್ಕೆ ಸಾಧ್ಯ ಆದ್ರೆ, ಅನುಕೂಲ ಇದ್ರೆ ನಾವು ಏಪ್ರಿಲ್ ಮೇ ನಲ್ಲಿ ಮಳೆ ಬರುತ್ತೆ ಅನ್ನೋ ಒಂದು ಕಾಲ ಆರಂಭದಲ್ಲೇ ನಾವು ಅದರಲ್ಲೂ ಪ್ರಮುಖವಾಗಿ ನಮ್ಮ ಬೇವು, ಹರಳಿ, ಹತ್ತಿ ಅಥವಾ ನಮ್ಮ ಸೀಬೆ, ಮಾವು, ಈ ನೇರಳೆ, ಈ ಮರಗಳ ನೆರಳಿನಲ್ಲಿ ಅಥವಾ ನಮ್ಮ ಗುಲಾಬಿ ಗಿಡದ ನೆರಳಿನಲ್ಲಿ ಹತ್ರದಲ್ಲಿ ನಾವು ಈ ಗೊಬ್ಬರದ ಒಂದೊಂದು ಬುಟ್ಟಿ ಗೊಬ್ಬರದ ರಾಶಿಗಳನ್ನ ಹಾಕಿ ಆ ರಾಶಿ ಒಳಗೆ ಈ ಒಂದು ಮೆಟ್ರೈಸಿಯಂ ಅನ್ನ ಮಿಶ್ರಣ ಮಾಡಿ ಇರುವಂತದ್ದು. ಆ ದುಂಬಿಗಳು ಆಕರ್ಷಿತವಾಗಿ ಈ ಗೊಬ್ಬರದಲ್ಲಿ ಮೊಟ್ಟೆಯನ್ನ ಇಟ್ಟಾಗ ಆ ಮೊಟ್ಟೆ ಹೊಡೆದು ಬಂದಂತ ಮರಿ ಮೆಟ್ರೈಸಿಯಂನ ದಾಳಿಗೆ ತುತ್ತಾಗ್ತದೆ. ಅದರ ನಿರ್ವಹಣೆ ನಮಗೆ ಬಹಳ ಸರಳವಾಗಿ ಹೋಗ್ತದೆ. ಅದೇ ರೀತಿ ಇನ್ನೂ ಒಂದು ಕೀಟನಾಶಕ ನಮಗೆ, ಜೈವಿಕ ಕೀಟನಾಶಕ ನಮಗೆ ಇರುವಂತದ್ದು ಅಂತಂದ್ರೆ ಹೆಟೆರೋರಾಬ್ಡೈಟಿಸ್ ಇಂಡಿಕಾ ಅನ್ನುವಂತ ಒಂದು ಜಂತು ಹುಳು. ಇದು ಒಂದು ಈ ಒಂದು ಸಣ್ಣ ಹುಳುಗಳಿಗೆ ಬಹಳ ವೇಗವಾಗಿ ದಾಳಿಯನ್ನ ಮಾಡ್ತದೆ. ಎಲ್ಲೆಲ್ಲಿ ಅವಕಾಶ ಇದೆಯೋ ಅಲ್ಲಿ ಈ ಒಂದು ಕ್ರಮವನ್ನ ತಾವು ಪಾಲಿಸಬಹುದು. ಅದರ ನಂತರ ಈಗಾಗ್ಲೇನೆ ದುಂಬಿಗಳು ಬಂದಿದ್ದಾವೆ, ನಮ್ಮಲ್ಲಿ ಹುಳುಗಳು ಕಾಣಿಸ್ಕೊಳ್ತಾ ಇದ್ದಾವೆ ಅಂತಂದ್ರೆ ಈ ಒಂದು ಸಂದರ್ಭದಲ್ಲಿ ಮಣ್ಣಿಗೆ ಪ್ರತಿ ಎಕರೆಗೆ ಕನಿಷ್ಠ 10 kg Metarhizium ಅಥವಾ 4 kg IPM ರಾಬ್ಡೈಟಿಸ್ ಇಂಡಿಕಾ. ಇದನ್ನ ತಿಪ್ಪೆ ಗೊಬ್ಬರದ ಜೊತೆ ಮಿಶ್ರಣ ಮಾಡಿ ಸಾಧ್ಯ ಆದಷ್ಟು ಇದನ್ನ ಮಣ್ಣಿನ ಜೊತೆ ಸೇರ್ಕೊಳ್ಳೋ ರೀತಿ ಸೇರಿಸ್ಬಿಟ್ರೆ ಬಹಳ ಪರಿಣಾಮಕಾರಿಯಾಗಿ ಇದನ್ನ ನಾವು ನಿರ್ವಹಣೆ ಮಾಡ್ಬೋದು. ಅದರ ನಂತರ ಇವೆರಡೂ ಮಾಡ್ಲಿಕ್ಕೆ ಆಗ್ಲಿಲ್ಲ, ಇದು ಮೂರನೇ ಹಂತಕ್ಕೆ ಹೋಯ್ತು ಅಂತಂದ್ರೆ ನಮಗೆ ಅನಿವಾರ್ಯವಾಗಿ ರಾಸಾಯನಿಕಗಳನ್ನ ಬಳಸಬೇಕಾದಂತ ಅನಿವಾರ್ಯತೆ ಉಂಟಾಗ್ತದೆ. ಒಂದನೇದು ನಮ್ಮ ಸಾಂಪ್ರದಾಯಿಕ ಕ್ಲೋರ್ಪೈರಿಫಾಸ್ ಇರ್ಬೋದು. ಇದು ಪ್ರತಿ ಎಕರೆಗೆ 10 ಲೀಟರ್ ಪ್ರಮಾಣದಲ್ಲಿ ನಾವು ಮಣ್ಣಿಗೆ, ಅದರಲ್ಲೂ ಪ್ರಮುಖವಾಗಿ ನಮ್ಮ ಬೆಳೆ ಗಿಡಗಳು ಏನಿದಾವೆ ಅದರ ಬೇರುಗಳ ಪಕ್ಕದಲ್ಲಿ, ಈಗ ನಮ್ಮ ಅಡಿಕೆ ಮರ ಆದ್ರೆ ಸುಮಾರು 2 ರಿಂದ 3 ಅಥವಾ 4 ಅಡಿ ಸುತ್ತಳತೆನಲ್ಲಿ ಇದನ್ನ ಡ್ರೆಂಚ್ ಮಾಡೋದು ಬಹಳ ಅತ್ಯಂತ ಪರಿಣಾಮಕಾರಿ. ಅದೇ ರೀತಿ ನಮ್ಮ ವಾರ್ಷಿಕ ಬೆಳೆಗಳಾದ್ರೆ ಅದನ್ನ ಸಂಪೂರ್ಣ ಹೊಲ ಪೂರ್ತಿ, ಏಕೆಂದ್ರೆ ಅಲ್ಲಿ ಅಂತರ ಬಹಳ ಕಡಿಮೆ ಇರೋದ್ರಿಂದ ಸಂಪೂರ್ಣವಾಗಿ ಹೊಲ ಪೂರ್ತಿ ಅದು ನೆನೆಯುವ ರೀತಿ ಮಣ್ಣಿಗೆ ಸೇರಿಸಬೇಕಾಗ್ತದೆ. ಅದೇ ರೀತಿ ಇನ್ನೊಂದು ಕೀಟನಾಶಕ ನಮಗೆ ಹೆಚ್ಚಿನ ಪರಿಣಾಮ ನೀಡ್ತಾ ಇರುವಂತದ್ದು ಅಂತಂದ್ರೆ ಇಮಿಡಾಕ್ಲೋಪ್ರಿಡ್. ಇದು ಸುಮಾರು 1 ಎಕರೆಗೆ 1 ಲೀಟರ್ ಕೀಟನಾಶಕ ಸಾಕಾಗ್ತದೆ. ಅದೇ ರೀತಿ ಇನ್ನೊಂದು ಕೀಟನಾಶಕ ಅಂದ್ರೆ ನಮ್ಮ ಫಿಪ್ರೋನಿಲ್ 5 EC, ಇದು ಒಂದು ಸುಮಾರು 2.5 ಲೀಟರ್ ಪ್ರಮಾಣದಲ್ಲಿ ನಾವು ಬಳಸಬೇಕಾಗ್ತದೆ. ತದನಂತರ ಇನ್ನೂ ಒಂದು ಸಾಂಪ್ರದಾಯಿಕ ಕ್ರಮಗಳನ್ನು ನಾವು ಕೈಗೊಳ್ಳಬಹುದಾದ ಏನಂತಂದ್ರೆ, ನೀರು ಹೆಚ್ಚು ನಿಲ್ಲದಂತೆ ಆಳವಾದ ಇಂಗು ಗುಂಡಿಗಳನ್ನ ತೆಗೆದು ಅಥವಾ ಈ ಬಸಿಗಾಲುವೆಗಳನ್ನ ತೆಗೆದು ನೀರು ಹೊರಗಡೆ ಬಸ್ ಹೋಗೋ ರೀತಿ ಮಾಡಿ ಮಣ್ಣು ಸ್ವಲ್ಪ ಕಡಿಮೆ ತೇವಾಂಶದಿಂದ ಇದ್ದಾಗ ಇದು ಸ್ವಲ್ಪ ಹಸಿ ಕಡಿಮೆ ಆಯ್ತು ಅಂದ್ರೆ ಕೆಳಕ್ಕೆ ಹೋಗ್ತದೆ. ಕೆಳಕ್ಕೆ ಹೋದಾಗ ನಮ್ಮ ಬೇರುಗಳು ಅದರ ದಾಳಿಯಿಂದ ತಪ್ಪಿಸ್ಕೊಳ್ಳುವಂತ ಒಂದು ಅವಕಾಶ ನಮ್ಗೆ ಇದೆ. ಈ ಒಂದು ಆಗಸ್ಟ್ ಸೆಪ್ಟೆಂಬರ್ ನಂತರ ನಮ್ಮ ತೋಟಗಳಲ್ಲಿ ಈ ಹುಳುಗಳು ಇದಾವೆ ಅನ್ನೋದನ್ನ ಅತ್ಯಂತ ಸರಳವಾಗಿ ಸೂಚನೆ ಮಾಡುವಂಥದ್ದು ಅಂತಂದ್ರೆ, ಹಂದಿಗಳು ನಮ್ಮ ತೋಟಗಳಿಗೆ ದಾಳಿ ಮಾಡ್ತವೆ. ಹಂದಿಗಳು ದಾಳಿ ಮಾಡಿ ನಮ್ಮ ಬೆಳೆಯನ್ನು ನೇರವಾಗಿ ಅವು ದಾಳಿ ಮಾಡೋದಿಲ್ಲ, ಹೆಚ್ಚಾಗಿ ಮಣ್ಣನ್ನ ಕೆರೆದು ತಿಂತಾ ಇರ್ತವೆ. ಈ ಹಂದಿಗಳು ಮಣ್ಣನ್ನ ಕೆರೆದು ತಿಂತಾ ಇದ್ದಾವೆ ಅಂದ್ರೆ ನಮ್ಮ ಮಣ್ಣಿನಲ್ಲಿ, ನಮ್ಮ ಭೂಮಿಯಲ್ಲಿ ಗೊಣ್ಣೆ ಹುಳುವಿನ ಮೂರನೇ ಹಂತ ಇದೆ ಅನ್ನುವಂಥದ್ದು ಒಂದು ಸರಳ ಸೂಚನೆ. ತದನಂತರ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ತಮ್ಮ ಮಣ್ಣಿನಲ್ಲಿ ಯಾವಾಗ ಆದಾಯ ಇರ್ತದೆ, ತಮ್ಮ ಹೊಲ ಯಾವಾಗ ಅನುಕೂಲ ಇರ್ತದೆ, ಅಲ್ಲಿ ಯಾವಾಗ ಉಳುಮೆ ಮಾಡಿದ್ರೆ ಏನು ತೊಂದರೆ ಇಲ್ಲ ಅಂತ ಹೇಳ್ತಾರೋ ಅಂತ ಸಂದರ್ಭದಲ್ಲಿ ಆಳವಾಗಿ ಉಳುಮೆ ಮಾಡಿ ನಮ್ಮ ಬಿಸಿಲಿಗೆ ಇದನ್ನ ಭೂಮಿಯನ್ನ ಮಣ್ಣನ್ನ ಒಡ್ಡಿದ್ರೆ ಆ ಒಂದು ಸಂದರ್ಭಗಳಲ್ಲಿ ಪಕ್ಷಿಗಳು ಮತ್ತೆ ಸೂರ್ಯ ಇಬ್ರು ಸೇರ್ಕೊಂಡು ಅಲ್ಲಿರುವಂತ ಈ ಗೊಣ್ಣೆ ಹುಳುವಿನ ಹಂತಗಳನ್ನ, ಅದು ಮರಿ ಹುಳುವಿನ ಹಂತ ಇರ್ಬೋದು ಅಥವಾ ಕೆಲವೊಂದಷ್ಟು ಸಂದರ್ಭಗಳಲ್ಲಿ ಕೋಶಾವಸ್ಥೆಯನ್ನ ದಾಟಿ ಬಲಿಯದ, ಲೈಂಗಿಕವಾಗಿ ಬಲಿಯದ ಅಥವಾ ಶಾರೀರಿಕವಾಗಿ ಸಂಪೂರ್ಣವಾಗಿ ಬಲ್ತಿರದಂತ ಒಂದು ಪ್ರೌಢ ಹಂತಗಳು ಕೂಡ ನಮಗೆ ಮಣ್ಣಲ್ಲಿ ಸಿಗ್ತವೆ. ಆ ಹಂತಗಳನ್ನ ನಾಶ ಮಾಡುವಂತ ಒಂದು ಸಾಮರ್ಥ್ಯ ನಮಗೆ ಇದೆ.
ಒಟ್ಟಾರೆ ಅಪಾರ ಪ್ರಮಾಣದ ಹಾನಿ ಮಾಡುವ ಈ ಕೀಟದ ಹತೋಟಿಗೆ ತಜ್ಞರು ತಿಳಿಸಿದ ಕ್ರಮಗಳನ್ನ ರೈತರು ತಪ್ಪದೆ ಪಾಲಿಸಬೇಕು. ಅದರಲ್ಲೂ ಬಾಧಿತ ಪ್ರದೇಶದ ಎಲ್ಲ ರೈತರು ಸಾಮೂಹಿಕವಾಗಿ ಈ ಕ್ರಮಗಳನ್ನ ಅನುಸರಿಸಿದಲ್ಲಿ ಗೊಣ್ಣೆಹುಳು ಅಥವಾ ಬೇರುಹುಳುವಿನ ಕಾಟದಿಂದ ಬೆಳೆಗಳನ್ನ ರಕ್ಷಿಸಿಕೊಳ್ಳಬಹುದು.